ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರುಗಳಿಗೆ. ವಿಷಯ ಏನಪ್ಪ ಅಂದ್ರೆ ಇಲ್ಲಿ ಟ್ಯಾಂಕರ್ ಹಚ್ಚಿ ಹೋಗಿನಿ, ಲೈಟ ಹೋಗ್ಯಾವು. ಟ್ಯಾಂಕರ್ ಎಷ್ಟು ತುಂಬಿತ್ತು ಏನು ಗೊತ್ತಿಲ್ಲ, ಲೈಟ್ ಅಂತ ಹೋಗ್ಯಾವು. ತೋರಿಸ್ತೀನಿ ನೋಡ್ರಿ, ಲೈಟ್ ಹೋಗ್ಯಾವು. ಈಗ ಟೈಮ್ ಐದೂವರೆ ಐದು ಖರೆ, ಇನ್ನೊಂದು ಅರ್ಧ ತಾಸು ಲೈಟ್ ಕೊಡ್ಬೇಕಾಗಿತ್ತು. ಲೈಟ್ ಹೋಗ್ಯಾವು. ಟ್ಯಾಂಕರ್ ಎಷ್ಟು ತುಂಬಿತ್ತು ಏನು ಮಾಡಿತ್ತು ಏನೂ ಗೊತ್ತಿಲ್ಲ. ನೋಡ್ಬೇಕು ಎಷ್ಟು ತುಂಬಿತ್ತು. ಮ್ಯಾಗೇರಿ ಥೋ ಸುಮ್ ತುಂಬಿದ್ರೆ ಚಲೋ ಆತಿತ್ತು, ಎಲ್ಲ ಗೋಳಾಗಿಬಿಟ್ಟೈತಿ. ತೋರಿಸ್ತೀನಿ ನಿಂದ್ರಿ ನಿಮ್ಗೆ ಎಷ್ಟು ತುಂಬಿತ್ತು ಏನೋ ಗೊತ್ತಿಲ್ಲ. ಟೈರ್ ಒಂದು ಬಂದೈತಿ ಇಲ್ಲಿ ನೋಡ್ರಿದ, ಎಷ್ಟು ತುಂಬಿತಿ ಏನು ಗೊತ್ತಿಲ್ಲ, ನೋಡಿ ಚೆಕ್ ಮಾಡಬೇಕು. ಹಿಂಗೆಲ್ಲ ನಟ್ಟು ಬೋಲ್ಟದು ಬಿಗಿದು ಹೋಗಿನಿ. ಇಲ್ಲಿ ಹೋಗಿ ಹಂಗೆ ಟಾಕಿದಾಗ ನೀರು ಹೋತಾವು. ಈ ಸಿಸ್ಟಮ್ದಿಂದ ಟಾಕಿ ನೀರು ತುಂಬ್ತೀವಿ ನಾವು ಟ್ಯಾಂಕ. ಇದು ಸರ್ಕಾರಿ ಬೋರ್ ಐತಿದ, ಇಲ್ಲಿ ಬೋರ್ ಕಾಣಿಸ್ತಿ, ಇದು ಸರ್ಕಾರಿ ಬೋರ್ ಐತಿ. ಭಾಳ ಮಂದಿ ಎಲ್ಲ ಇಲ್ಲಿ ನೀರು ಒಯ್ತಾರು. ಖರೆ ಲೈಟ್ ಹೋಗ್ಯಾವ ಈಗ ನೋಡ್ರಿ. ತುಂಬಿಲ್ಲ, ಎಷ್ಟು ತುಂಬೈತಿ ಅನ್ನೋ ಗೊತ್ತಿಲ್ಲ, ಮ್ಯಾಗೇರ್ ನೋಡಬೇಕು. ಇನ್ನೊಂದು ಅರ್ಧ ತಾಸು ಲೈಟ್ ಬರ್ಬೇಕಾಗಿತ್ತು, ಅದ್ರ ಹೋಗಿಬಿಟ್ಟಾವ. ಇನ್ನೇನು ಲೈಟ್ ಬರಂಗಿಲ್ಲ, ಅದಕ್ಕೆ ಹೋಗ್ಬೇಕು. ನೋಡ್ರಿ ಟ್ಯಾಂಕರ್ ತುಂಬೈತಿ. ಈ ಟ್ಯಾಂಕ್ ತುಂಬಿದ ಖರೆ ಆ ಟ್ಯಾಂಕ್ ತುಂಬಿಲ್ಲ, ಎಲ್ಲ ಗೋಳಾಗೈತಿ, ಮಹಾ ದೊಡ್ಡ ಅಳಗಾಲ ಆಗೈತಿ ಅಂತ ಹೇಳ್ಬೋದು. ಇನ್ನೇನು ಮಾಡ್ಬೇಕಂದ್ರೆ ಇದಷ್ಟೆಲ್ಲ ಪೈಪ್ ತೆಗೆದು ಇಲ್ಲಿ ಪೈಪ್ ತೆಗ್ದ ಇಲ್ಲಿ ಸೈಡ್ ಹಾಕಿ ಅಲ್ಲಿ ಮ್ಯಾಗೆ ಎಷ್ಟು ನೋಡಬೇಕು, ಎಷ್ಟು ನೀರು ತುಂಬಿತಿ ಏನು ಮಾಡಿದೆ ಅಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅಂದ್ರೆ ಇದು ಸಕಟ್ ಯೂಸ್ ಆಗ್ತೈತಿ. ಅದಕ್ಕೆ ಅವಾಗಾರ ನಾವು ಕೆರೆನೂ ಹೊಳಿವ ಹಳ್ಳದು ನೀರದು ಜಗತ್ನಾಗ ಹಿಂದೆ ಇಂಜನ್ ಐತಿ, ಇಂಜನ್ ಕಚ್ಚಿ ಫುಟ್ಬಾಲ್ ಜಗ್ತೀವಿ ಅಂದ್ರೆ ದೂಸದು ಬರಬಾರ್ದು ಅಂತ ಹೇಳಿ ಅದಕ್ಕೆ ಈ ರೀತಿ ಎಲ್ಲ ನಾವು ಸಿಸ್ಟಮ್ ಮಾಡ್ತೇವೆ. ಹಂಗೆ ನಿಮ್ಮ ಟ್ಯಾಂಕರ್ ಎಷ್ಟು ಲೀಟ್ರ್ ಐತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಎಷ್ಟು ವರ್ಷ ಆಯಿತು ನೀವು ಟ್ಯಾಂಕರ? ಈ ಸಲ ಬರಗಾಲ ಬಿದ್ದೈತಿ, ಬ್ಯಾಸಿಗೆ ಭಾಳ ಕೆಟ್ಟೈತಿ, ಎಲ್ಲ ಕಡೆ ನೀರಿಲ್ಲ. ನಿಮ್ಮ ಕಡೆ ನೀರು ಅದಾವ ಇಲ್ಲೋ ನನಗಂತ ಗೊತ್ತಿಲ್ಲ. ಹಂಗೆ ಏನು ಆ ಕಡೆ ನಿಮ್ಮ ಸೈಡ್ ಏನೇನು ಪರಿಸ್ಥಿತಿ ಹೇಳಿ ಕಮೆಂಟ್ ಮಾಡಿರಿ, ನನಗೆ ಗೊತ್ತಾಲಿ. ಬರ್ರಿ ತೋರ್ಸ್ ಮ್ಯಾಗಿರ್ ನೋಡೋಣ ಎಷ್ಟು ನೀರು ಅದಾವ ಅಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಎಷ್ಟು ನೀರು ಅದಾವ, ಎಷ್ಟು ತುಂಬೈತಿ, ಏನು ಮಾಡೈತಿ ಅಂತ ಹೇಳಿ. ಮಗ ಹೋಗುನು ಮ್ಯಾಗ ಹೋಗುನು, ವೀಡಿಯೋ ಮಾಡ್ಕೊತ ಹೋಗಿ ಎಲ್ರು ಬೀಳೋದು ಆಗಿತ್ತು. ಈ ಪಾಪ ಇಲ್ಲಿ ನೀರು ಬರ್ತವೆ, ಎಷ್ಟು ತುಂಬಿತೈತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಓ ಮೈ ಗಾಡ್, ಏನೂ ತುಂಬೇ ಇಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಖಾಲಿ ಖಾಲಿ ಆಗಿದೆ. ಫಸ್ಟ್ ಏನು ತುಂಬೇ ಇಲ್ಲ ಆಗೈತಿ ನೀರ. ಅಂದ್ರೆ ಲೈಟ್ ಬರಕ್ನ ಹೋಗೇ ಬಿಟ್ಟಾವು ನೋಡ್ರಿ. ಟಾರ್ಚ್ ಹಚ್ಚಿನಿ, ಇಷ್ಟ ತುಂಬಿತಿ ಒಟ್ಟ. ಏಳು ಸಾವಿರ ಲೀಟ್ರ್ ಐತಿ, ಇಷ್ಟ ತುಂಬಿತು ಅಷ್ಟ. ಇಟ್ಟ ನೀರು ತುಂಬಿತಿ, ಇನ್ನು ಲೈಟ್ ಬರಂಗಿಲ್ಲ. ಇನ್ನು ಮತ್ತೆ ನಾಳೆ ತುಂಬಬೇಕಾತಿ. ಮತ್ತು ಇದನ್ನು ಮುಚ್ಚಿಬಿಡ್ನು ಹೆಂಗತ್ತೀರಿ ನೋಡ್ರಿ. ಇದನ್ನೆಲ್ಲ ಮುಚ್ಚಿ ಹೋಗೋನು ಬನ್ನಿ ಫ್ರೆಂಡ್ಸ್, ಯಾಕಂದ್ರೆ ಸುಮ್ಮನೆ ಇಲ್ಲೇ ಅನ್ಕೋತ ಟೈಮ್ ವೇಸ್ಟ್ ಆದತಿ. ಹೋಗಿ ಮತ್ತೆ ಅವ್ರ ದಕ್ಕದಾದು ನೋಡಬೇಕು.
ಮುಚ್ಚಿನಿ, ಅದೇನು ಬೀಳೋದಿಲ್ಲ. ಹೋಗೋಣ ಬನ್ನಿ. ಹಿಂಗೆ ಬಿದ್ದರೆ ಏನಾಗ್ತೈತಿ? ಇಳಿದ್ನಿ ನೋಡ್ರಿ, ಇಲ್ಲಿ ಮೊಬೈಲ್ ಇಟ್ಟಿನಿ, ಇಳಿದ್ನಿ. ಫೈನಲ್ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಮತ್ತೊಂದು ಹೊಸ ಲಾಗ್ದೊಂದಿಗೆ ಸಿಗ್ತೇನೆ. ಎಲ್ಲರೂ ಆರಾಮಿರಿ, ನಾನು ಆರಾಮಿರ್ತೀನಿ. ಎಲ್ಲರಿಗೂ ಗುಡ್ ಬೈ. ಹಿಂಗೆ ಎಲ್ಲರೂ ಸಪ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.